ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇತ್ತೀಚೆಗೆ ನಡೀತಿರುವ ಬೆಳವಣಿಗೆ ವಿದ್ಯಮಾನಗಳ ಕುರಿತು ನಿಜಕ್ಕೂ ವಿಷಾದವಿದೆ. ಭಾಷಾ ಅಂಧಕಾರದಲ್ಲಿರುವ ಮಹಾರಾಷ್ಟ್ರದ ಕೆಲವು ಮಂದಿಗೆ ನಾನೇ ಶ್ರೇಷ್ಠ, ನೀನು ಕನಿಷ್ಠ ಅನ್ನೋ ಭ್ರಮೆ ಹುಟ್ಟಿಸಿಬಿಟ್ಟಿದೆ. ಅಂತಹ ಹುಚ್ಚಿಗೆ ಕೊನೆವರೆಗೂ ಮದ್ದಿಲ್ಲ. ಒಬ್ಬ ಇಂಗ್ಲಿಷ್ನವನೋ ಹಿಂದಿಯವನೋ ಬಂದು ನಿಂತಾಗ ಅವನ ಭಾಷೆಗೆ ಹೊಂದಿಕೊಂಡು ಬಿಡುವ ಈ ಎರಡು ರಾಜ್ಯಗಳ ಮಧ್ಯೆ ಬರೀ ಕಿತ್ತಾಟ, ಪ್ರತಿಷ್ಠೆ ಹುಟ್ಟಿಕೊಳ್ಳುವುದು ಬರೀ ಕನ್ನಡ ಮತ್ತು ಮರಾಠಿ ಭಾಷೆಯ ಬಗ್ಗೆ ಮಾತ್ರ. ಇದು ಒಂದು ರೀತಿ ರಾಜಕೀಯದ ತಿರುವು ಕೂಡ. ಇಂದು ಮಾತನಾಡೋಕೆ ಹೊರಟಿರೋದು ಯಾವುದೇ ಕಾಂಟ್ರವರ್ಸಿಗಳ ಬಗ್ಗೆಯಾಗಲಿ, ನಾನೇ ಶ್ರೇಷ್ಠ ಅನ್ನೋ ಹುಂಬತನದ ಬಗ್ಗೆಯಾಗಲಿ ಅಲ್ಲ. ಬದಲಾಗಿ ಇಂದಿನ ಮಹಾರಾಷ್ಟ್ರ ಮೊದಲು ಕರುನಾಡಿಗೆ ಸೇರಿದ್ದಾಗಿತ್ತು. ಈ ಬಗ್ಗೆ ಸಾವಿರಾರು ವರ್ಷಗಳ ಇತಿಹಾಸ ಕೂಡ ಸಿಗುತ್ತೆ. ಇಂದು ಮೆರೆದಾಡುತ್ತಿರುವ ಮಹಾರಾಷ್ಟ್ರ ಅಂದು ಹೀಗಿರಲಿಲ್ಲ. ಅದಕ್ಕೆ ನೆಲೆಯೂ ಇರಲಿಲ್ಲ, ಅಸ್ತಿತ್ವವೂ ಇರಲಿಲ್ಲ ಅನ್ನೋದು ಅಷ್ಟೇ ಸತ್ಯ. ಕರುನಾಡಿನ ರಾಜರ ತೆಕ್ಕೆಗೆ ಒಳಪಟ್ಟು ಕರುನಾಡ ಚಕ್ರವರ್ತಿಗಳ ಸುಪರ್ದಿಯಲ್ಲಿ ಕಣ್ಣು ಬಿಡೋಕೆ ಶುರು ಮಾಡಿತ್ತು. ಅಷ್ಟಕ್ಕೂ ಮಹಾರಾಷ್ಟ್ರದ ಹಿನ್ನೆಲೆ ಏನು, ಇತಿಹಾಸದಲ್ಲಿ ದಾಖಲಾಗಿರುವ ಸತ್ಯಾಸತ್ಯತೆ ಎಂಥದ್ದು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮಹಾರಾಷ್ಟ್ರ ಭಾರತದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಎರಡನೇ ರಾಜ್ಯ, ವಿಸ್ತೀರ್ಣದಲ್ಲಿ ಮೂರನೇ ಅತಿದೊಡ್ಡ ರಾಜ್ಯ. ಮಹಾರಾಷ್ಟ್ರ ಅನ್ನೋದು ರಚನೆಯಾಗಿದ್ದೇ 1960ರಲ್ಲಿ. ಆದರೆ ಇತಿಹಾಸ ಇರೋದು ಕೇವಲ 4 ಶತಮಾನಗಳು ಮಾತ್ರ. ಅದಕ್ಕಿಂತ ಮೊದಲು ಏನಾಗಿತ್ತು ಅಂದರೆ ಅದು ನಮ್ಮ ಕರುನಾಡಿನ ಗರ್ಭದೊಳಗೆ ಜಾಗ ಪಡೆದಿತ್ತು. ಸುಮಾರು 9ನೇ ಶತಮಾನದಿಂದಲೂ ಮರಾಠಿ ಭಾಷೆ ಅಸ್ತಿತ್ವ ಪಡೆದುಕೊಂಡಿದೆ ಎಂದು ಇತಿಹಾಸ ಹೇಳುತ್ತೆ. ಅಲ್ಲದೆ ಕ್ರಿಸ್ತಪೂರ್ವ 4ನೇ ಶತಮಾನದಿಂದ ಶುರುವಾಗಿದ್ದ ಭಾಷಾ ಕ್ರಾಂತಿಯಿಂದಾಗಿ ಸುಮಾರು 10 ಭಾಷೆಗಳ ಒಳ ಮಿಶ್ರಣವೇ ಮರಾಠಿ ಭಾಷೆ ಎಂದು ಇತಿಹಾಸಕಾರರು ಹೇಳ್ತಾರೆ. ಈ ಮಹಾರಾಷ್ಟ್ರ ಅಂದಿನ ಕಾಲದಲ್ಲಿ ವಿದರ್ಭ, ಮುಲಾಖ್, ಆಶ್ಮಾಕ ಮತ್ತು ಕುಂಟಾಲ್ ಎಂಬ ಹೆಸರುಗಳಿಂದ ಕರೆಯಲಾಗ್ತಿತ್ತು. ಅದರಲ್ಲಿ ವಿದರ್ಭ ರಾಜ್ಯ ಅನ್ನೋದು ಬಹುತೇಕ ನಮ್ಮ ಕರುನಾಡಿನ ಪರಂಪರೆಯಲ್ಲಿ ಮೇಳೈಸಿದ್ದು ನಾವೆಲ್ಲರೂ ಕೇಳಿಯೇ ಇದ್ದೇವೆ. ಆ ಪ್ರದೇಶದಲ್ಲಿ ನಾಗ, ಮುಂಡ ಮತ್ತು ಬಿಲ್ ಬುಡಕಟ್ಟು ಸಮುದಾಯಗಳು ವಾಸ ಮಾಡ್ತಿದ್ವು. ಅಲ್ಲದೆ ಆ ಭಾಗವು ಸಂಪೂರ್ಣ ಕಾಡಿನಿಂದ ಆವೃತವಾಗಿತ್ತು ಮಾತ್ರವಲ್ಲದೆ 1000 ವರ್ಷಗಳ ಹಿಂದೆ ದಂಡಕಾರಣ್ಯ ಎಂಬ ಹೆಸರಿನಿಂದ ಕರೆಯಲಾಗ್ತಿತ್ತು. ಮಹಾರಾಷ್ಟ್ರ ಎಂಬ ಹೆಸರು ರಥಿಯಿಂದ ಹುಟ್ಟಿದೆ ಎಂದು ನಂಬಲಾಗಿದೆ. ಇದರ ಅರ್ಥ ರಥದ ಚಾಲಕ ಎಂದು. ಚೀನಿ ಯಾತ್ರಿಕ ಹುಯಾನ್ ಸಾಂಗ್ ತನ್ನ ಪುಸ್ತಕಗಳಲ್ಲಿ ವಿವರಿಸಿದಂತೆ ಸುಮಾರು 7ನೇ ಶತಮಾನದಲ್ಲಿ ಮಹಾರಾಷ್ಟ್ರ ಎಂಬ ಹೆಸರು ಮೊದಲ ಬಾರಿಗೆ ಕಾಣಸಿಗುತ್ತಂತೆ. ದಾಖಲಾದ ಇತಿಹಾಸದ ಪ್ರಕಾರ ಬಾದಾಮಿ ಮೂಲದ ರಾಜ 6ನೇ ಶತಮಾನದಲ್ಲಿ ಈ ರಾಜ್ಯವನ್ನ ಆಳಿದನೆಂಬ ಉಲ್ಲೇಖ ಸಿಗುತ್ತೆ. ಸಾವಿರಾರು ವರ್ಷಗಳ ಹಿಂದೆ ನಾನಾ ರಾಜರುಗಳ ಸಾಮ್ರಾಜ್ಯದ ಭಾಗವಾಗಿದ್ದ ಈ ಪ್ರದೇಶ ವ್ಯಾಪಾರ ಕೇಂದ್ರವಾಗಿತ್ತು. ಇಲ್ಲಿ ಮೌರ್ಯ ಸಾಮ್ರಾಜ್ಯ, ಶಾತವಾಹನರು, ವಕಾಟ ಸಾಮ್ರಾಜ್ಯ, ಚಾಲುಕ್ಯ ರಾಜವಂಶ ಹಾಗೂ ರಾಷ್ಟ್ರಕೂಟ ರಾಜವಂಶಗಳು ಆಡಳಿತ ನಡೆಸಿವೆ.
ಮಾತ್ರವಲ್ಲ, ಇಲ್ಲಿ ವಸಾಹತು ಸ್ಥಾಪಿಸಿದ ಹೆಗ್ಗಳಿಕೆ ಕರುನಾಡಿನ ರಾಜರಿಗೆ ಸಲ್ಲುತ್ತೆ. ಅಲ್ಲದೆ ಇಂದಿನ ಕಾಲಮಾನಕ್ಕೆ ಅತಿದೊಡ್ಡ ಕೊಡುಗೆಯಂತಿರುವ ಅಜಂತ ಮತ್ತು ಎಲ್ಲೋರ ಗುಹೆಗಳು ಇನ್ನು ಮುಂತಾದ ಕೆಲವು ಮಹತ್ವದ ಸ್ಮಾರಕಗಳನ್ನು ಈ ಕರುನಾಡ ಸಾಮ್ರಾಜ್ಯಗಳ ಕಾಲದಲ್ಲಿ ನಿರ್ಮಿಸಲಾಯಿತು. ಕ್ರಿಸ್ತಪೂರ್ವ 4ನೇ ಮತ್ತು 5ನೇ ಶತಮಾನದಲ್ಲಿ ಮೌರ್ಯ ಸಾಮ್ರಾಜ್ಯವು ಮಹಾರಾಷ್ಟ್ರದಲ್ಲಿ ಆಳ್ವಿಕೆ ನಡೆಸಿತು. ಸುಮಾರು ಕ್ರಿಸ್ತಪೂರ್ವ 230ರಲ್ಲಿ ಮಹಾರಾಷ್ಟ್ರವು 400 ವರ್ಷಗಳ ಕಾಲ ಶಾತವಾಹನರ ರಾಜವಂಶದ ಆಳ್ವಿಕೆಗೆ ಒಳಪಟ್ಟಿತ್ತು. ಶಾತವಾಹನರ ಮಹಾನ್ ಆಡಳಿತಗಾರ ಗೌತಮಿ ಪುತ್ರ ಶಾತಕರ್ಣಿಯು ಸೈಥಿಯನ್ ದಾಳಿಕೋರರನ್ನ ಸೋಲಿಸಿ ಇಲ್ಲಿ ಸಂಸ್ಕೃತ ಮತ್ತು ಕನ್ನಡ ಭಾಷೆಯನ್ನ ಜಾರಿಗೆ ತಂದ. ತದನಂತರ ನೂರಾರು ವರ್ಷಗಳ ನಂತರ ಆಳ್ವಿಕೆ ಬಂದ ವಕಾಟ ರಾಜವಂಶವು ಕನ್ನಡ ಭಾಷೆಯನ್ನೇ ರೂಢಿಸಿಕೊಳ್ತು. ಚಾಲುಕ್ಯ ಸಾಮ್ರಾಜ್ಯ 6ನೇ ಶತಮಾನದಿಂದ 8ನೇ ಶತಮಾನದವರೆಗೆ ಮಹಾರಾಷ್ಟ್ರವನ್ನ ಆಳಿತು ಮತ್ತು ಇವರಲ್ಲಿ ಪ್ರಮುಖ ಆಡಳಿತಗಾರರೆಂದರೆ ನಮ್ಮ ಹೆಮ್ಮೆಯ ಕನ್ನಡಿಗರೇ. ಉತ್ತರ ಭಾರತೀಯ ಚಕ್ರವರ್ತಿ ಹರ್ಷನನ್ನ ಸೋಲಿಸಿದ ಇಮ್ಮಡಿ ಪುಲಿಕೇಶಿ ಮತ್ತು 8ನೇ ಶತಮಾನದಲ್ಲಿ ಅರಬ್ ದಾಳಿಕೋರರನ್ನ ಸೋಲಿಸಿದ 2ನೇ ವಿಕ್ರಮಾದಿತ್ಯ. ನಂತರ ರಾಷ್ಟ್ರಕೂಟ ರಾಜವಂಶವು ಮಹಾರಾಷ್ಟ್ರವನ್ನ 8ನೇ ಶತಮಾನದಿಂದ 10ನೇ ಶತಮಾನದವರೆಗೂ ಆಳಿತು. ರಾಷ್ಟ್ರಕೂಟರ ಉದಯ ಮಹಾರಾಷ್ಟ್ರದ ಲಟ್ಟಲೂರು ಆದರೂ ಕೂಡ ಅವರ ಆಡಳಿತ ಭಾಷೆ ಕನ್ನಡವೇ ಆಗಿತ್ತು. ಆವಾಗಲೂ ಮರಾಠಿ ಮಾತನಾಡಿ ಎಂದು ಯಾರೂ ಹೊಡೆದಿರಲಿಲ್ಲ. ಆದರೆ ಕನ್ನಡ ಮಾತನಾಡದಿದ್ದರೆ ಒದೆ ಬೀಳ್ತಿತ್ತು. ಹೀಗೆ ಅರಬ್ ಪ್ರಯಾಣಿಕ ಸುಲೈಮಾನ್ ಎಂಬಾತ ಅಮೋಘ ವರ್ಷನನ್ನ ವಿಶ್ವದ 4 ಶ್ರೇಷ್ಠ ರಾಜರಲ್ಲಿ ಒಬ್ಬರು ಎಂದು ಕರೆದ. ಚಾಲುಕ್ಯ ರಾಜವಂಶ ಮತ್ತು ರಾಷ್ಟ್ರಕೂಟ ರಾಜವಂಶವು ಆಧುನಿಕ ರಾಜಧಾನಿಗಳನ್ನು ಹೊಂದಿದ್ವು. ಅಲ್ಲದೆ ಕನ್ನಡ ಮತ್ತು ಸಂಸ್ಕೃತಿಯನ್ನ ನ್ಯಾಯಾಲಯ ಭಾಷೆಯಾಗಿ ಬಳಸ್ತಿದ್ವು. 11ನೇ ಶತಮಾನದ ಆರಂಭದಿಂದ 12ನೇ ಶತಮಾನದವರೆಗೂ ಡೆಕ್ಕನ್ ಪ್ರಸ್ಥಭೂಮಿಯು ಪಶ್ಚಿಮ ಚಾಲುಕ್ಯ ಸಾಮ್ರಾಜ್ಯ ಮತ್ತು ಚೋಳ ಸಾಮ್ರಾಜ್ಯದಿಂದ ಪ್ರಾಬಲ್ಯವನ್ನು ಹೊಂದಿತ್ತು. 1ನೇ ರಾಜೇಂದ್ರ ಚೋಳ, 2ನೇ ಜಯಸಿಂಹ, 1ನೇ ಸೋಮೇಶ್ವರ ಮತ್ತು 4ನೇ ವಿಕ್ರಮಾದಿತ್ಯರ ಆಳ್ವಿಕೆಯಲ್ಲಿ ಪಶ್ಚಿಮ ಚಾಲುಕ್ಯ ಸಾಮ್ರಾಜ್ಯ ಮತ್ತು ಡೆಕ್ಕನ್ ಪ್ರಸ್ಥಭೂಮಿಯ ಚೋಳ ಸಾಮ್ರಾಜ್ಯದ ನಡುವೆ ಹಲವಾರು ಯುದ್ಧಗಳು ನಡೆದವು. ಕ್ರಿಸ್ತಶಕ 800ರಿಂದ 1200ರ ನಡುವೆ ಮಹಾರಾಷ್ಟ್ರದ ಕೊಂಕಣ ಪ್ರದೇಶ ಸೇರಿದಂತೆ ಪಶ್ಚಿಮ ಮಹಾರಾಷ್ಟ್ರದ ಭಾಗಗಳನ್ನು ಕ್ರಮವಾಗಿ ಉತ್ತರ ಕೊಂಕಣ, ದಕ್ಷಿಣ ಕೊಂಕಣ ಮತ್ತು ಕೊಲ್ಹಾಪುರ ಮೂಲದ ಶಿಲಾಹಾರ ಮನೆಗಳು ಆಳ್ವಿಕೆ ನಡೆಸ್ತವೆ. ಅವರ ಇತಿಹಾಸದ ವಿಭಿನ್ನ ಅವಧಿಗಳಲ್ಲಿ ಶಿಲಾಹಾರರು ರಾಷ್ಟ್ರಕೂಟರು ಅಥವಾ ಚಾಲುಕ್ಯರ ಹಿಡುವಳಿದಾರರಾಗಿ ಸೇವೆ ಸಲ್ಲಿಸ್ತಾರೆ. ಅಂದರೆ ಕರ್ನಾಟಕದ ಅಧೀನಕ್ಕೆ ಒಳಪಟ್ಟಿತ್ತು. 12ನೆಯ ಶತಮಾನದ ಮಧ್ಯಭಾಗದಲ್ಲಿ ಚಾಲುಕ್ಯ ಶಕ್ತಿ ಕ್ಷೀಣಿಸಿದಂತೆ ದೇವಗಿರಿಯ ಯಾದವರು ತಮ್ಮ ಆಡಳಿತ ಭಾಷೆಯನ್ನಾಗಿ ಮರಾಠಿಯನ್ನ ಪ್ರೋತ್ಸಾಹಿಸ್ತಾರೆ. ಸುವರ್ಣಚಂದ್ರ ಆಳ್ವಿಕೆಯಲ್ಲಿ ಕನ್ನಡವು ಆಡಳಿತ ಭಾಷೆಯಾಗಿತ್ತು. 14ನೆಯ ಶತಮಾನದ ಆರಂಭದಲ್ಲಿ ಇಂದಿನ ಮಹಾರಾಷ್ಟ್ರವನ್ನು ಆಳಿದ ಯಾದವ ರಾಜವಂಶವು ದೆಹಲಿ ಸುಲ್ತಾನನಾಗಿದ್ದ ಅಲ್ಲಾವುದ್ದೀನ್ ಖಿಲ್ಜಿಯಿಂದ ಪದಚ್ಯುತಿಗೊಳ್ತು. ನಂತರ ಮೊಹಮ್ಮದ್ ಬಿನ್ ತುಘಲಕ್ ಡೆಕ್ಕನ್ನ ಕೆಲವು ಭಾಗಗಳನ್ನು ವಶಪಡಿಸಿಕೊಂಡು ತಾತ್ಕಾಲಿಕವಾಗಿ ದೆಹಲಿಯಿಂದ ಮಹಾರಾಷ್ಟ್ರದ ದೌಲತಾಬಾದ್ಗೆ ತನ್ನ ರಾಜಧಾನಿಯನ್ನ ಸ್ಥಳಾಂತರಿಸಿದ. ಛತ್ರಪತಿ ಶಿವಾಜಿ ಮಹಾರಾಜರೇ ಆಧುನಿಕ ಮರಾಠಿ ಸಾಮ್ರಾಜ್ಯದ ಸ್ಥಾಪಕರು ಎಂದು ಪರಿಗಣಿಸಲಾಗಿದೆ. ಔರಂಗಜೇಬನ ಮರಣದ ನಂತರ ದೇಶ್ಮುಖ್ ಮರಾಠಿಯ ಚಿತ್ಪಾವನ್ ಬ್ರಾಹ್ಮಣ ಕುಟುಂಬಕ್ಕೆ ಸೇರಿದ ಪೇಶ್ವೆಗಳು ಮರಾಠ ಸೇನೆಯನ್ನ ಯಶಸ್ವಿಯಾಗಿ ನಿಯಂತ್ರಿಸ್ತಾರೆ. ನಂತರ 1749ರಿಂದ 1818ರವರೆಗೆ ಮರಾಠ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡ್ತಾರೆ. ಪೇಶ್ವೆಗಳು ತಮ್ಮ ಆಳ್ವಿಕೆಯ ಸಮಯದಲ್ಲಿ ಮರಾಠ ಸಾಮ್ರಾಜ್ಯವು ಉತ್ತುಂಗಕ್ಕೇರಿತು. ಈಸ್ಟ್ ಇಂಡಿಯಾ ಕಂಪನಿಯ ಆಳ್ವಿಕೆಯಲ್ಲಿ 17ನೇ ಶತಮಾನದಿಂದ ಮುಂಬೈ ಪಟ್ಟಣವು ಅವರ ಮುಖ್ಯ ವಹಿವಾಟಿನಲ್ಲಿ ಒಂದಾಗಿತ್ತು. ಕಂಪನಿಯು ನಿಧಾನವಾಗಿ 18ನೇ ಶತಮಾನದಲ್ಲಿ ತನ್ನ ಆಳ್ವಿಕೆಯಲ್ಲಿ ಪ್ರದೇಶಗಳನ್ನು ವಿಸ್ತರಿಸ್ತಾ ಹೋಯಿತು. ಮಹಾರಾಷ್ಟ್ರದ ಅವರ ವಿಜಯವು 1818ರಲ್ಲಿ ಮೂರನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ ಎರಡನೇ ಪೇಶ್ವೆ ಬಾಜಿರಾವ್ನ ಸೋಲಿನೊಂದಿಗೆ ಪೂರ್ಣಗೊಳ್ಳುತ್ತೆ. ಬ್ರಿಟಿಷರು ಒಂದು ಶತಮಾನಕ್ಕೂ ಹೆಚ್ಚು ಕಾಲ ಆಳ್ವಿಕೆ ನಡೆಸ್ತಾರೆ ಮತ್ತು ಮಹಾರಾಷ್ಟ್ರದ ಪ್ರದೇಶದಲ್ಲಿ ವಾಸವಾಗಿದ್ದ ಜನರಿಗೆ ಅವರ ಜೀವನದ ಪ್ರತಿಯೊಂದು ಮಗ್ಗಲುಗಳಲ್ಲಿಯೂ ದೊಡ್ಡ ಬದಲಾವಣೆಯನ್ನ ತಂದದ್ದು ಬ್ರಿಟಿಷರು. ಈಗಿನ ಮಹಾರಾಷ್ಟ್ರಕ್ಕೆ ಸಂಬಂಧಿಸಿದ ಪ್ರದೇಶಗಳು ಈಸ್ಟ್ ಇಂಡಿಯಾ ಕಂಪನಿ ಮತ್ತು ನಂತರದ 1858ರಿಂದ ಬ್ರಿಟಿಷ್ ಆಳ್ವಿಕೆಗೆ ಒಳಪಟ್ಟಿದ್ದಂಥವು. 1835ರಿಂದ 1907ರ ಅವಧಿಯಲ್ಲಿ ಕರಾವಳಿ ತೋಟಗಳಲ್ಲಿ ಕೆಲಸ ಮಾಡಲು ಮಹಾರಾಷ್ಟ್ರದ ಜನರನ್ನ ಒಳಗೊಂಡಂತೆ ಹೆಚ್ಚಿನ ಸಂಖ್ಯೆಯ ಭಾರತೀಯರನ್ನ ಮಾರಿಷಸ್ ದ್ವೀಪಕ್ಕೆ ಕರೆದೊಯ್ಯಲಾಯಿತು. ಭಾರತದ ಸ್ವತಂತ್ರದ ನಂತರ ಕೊಲ್ಲಾಪುರವನ್ನು ಒಳಗೊಂಡಂತೆ ಡೆಕ್ಕನ್ ರಾಜ್ಯಗಳು ಬಾಂಬೆ ಸಂಸ್ಥಾನದೊಂದಿಗೆ ಸಂಯೋಜಿಸಲ್ಪಟ್ಟವು. ಇದನ್ನ 1950ರಲ್ಲಿ ಬಾಂಬೆ ಪ್ರೆಸಿಡೆನ್ಸಿಯಿಂದ ರಚಿಸಲಾಯಿತು. 1956ರಲ್ಲಿ ರಾಜ್ಯ ಮರುಸಂಘಟನೆಯ ಕಾಯ್ದೆ ಭಾರತೀಯ ರಾಜ್ಯಗಳನ್ನು ಭಾಷಾಶಾಸ್ತ್ರದ ರೇಖೆಗಳೊಂದಿಗೆ ಮರುಸಂಘಟಿಸುತ್ತೆ ಮತ್ತು ಬಾಂಬೆ ಪ್ರೆಸಿಡೆನ್ಸಿ ರಾಜ್ಯವನ್ನು ವಿಸ್ತರಿಸಲಾಗುತ್ತೆ. ಹಿಂದಿನ ಹೈದರಾಬಾದ್ ರಾಜ್ಯ ಮತ್ತು ಮಧ್ಯ ಪ್ರಾಂತ್ಯಗಳು ಮತ್ತು ಬೇರಾರ್ನಿಂದ ವಿದರ್ಭ ಪ್ರದೇಶದ ಮರಾಠವಾಡದ ಪ್ರಧಾನವಾಗಿ ಮರಾಠಿ ಮಾತನಾಡುವ ಪ್ರದೇಶಗಳ ಜೊತೆಗೆ ಸೇರಿಸಲಾಯಿತು. ಬಾಂಬೆಯಿಂದ ದಕ್ಷಿಣದ ಭಾಗವನ್ನು ಮೈಸೂರಿಗೆ ಒಪ್ಪಿಸಲಾಗತ್ತೆ. 1954ರಿಂದ 1955ರವರೆಗೆ ಮಹಾರಾಷ್ಟ್ರ ಜನರು ದ್ವಿಭಾಷಾ ಬಾಂಬೆ ರಾಜ್ಯ ಮತ್ತು ಸಂಯುಕ್ತ ಮಹಾರಾಷ್ಟ್ರ ಸಮಿತಿಯ ವಿರುದ್ಧ ಬಲವಾಗಿ ಪ್ರತಿಭಟಿಸ್ತಾರೆ. ಮಗ್ಗುಜರಾತ್ ಚಳುವಳಿಯನ್ನ ಪ್ರಾರಂಭಿಸಲಾಗತ್ತೆ. ನಂತರ 1ನೇ ಮೇ 1960ರಂದು ಸಾಮೂಹಿಕ ಪ್ರತಿಭಟನೆ ಮತ್ತು 105 ಸಾವುಗಳ ನಂತರ ಹಿಂದಿನ ಬಾಂಬೆ ರಾಜ್ಯವನ್ನ ಮಹಾರಾಷ್ಟ್ರ ಮತ್ತು ಗುಜರಾತ್ ರಾಜ್ಯಗಳನ್ನಾಗಿ ವಿಂಗಡಿಸುವುದರ ಮೂಲಕ ಪ್ರತ್ಯೇಕ ಮರಾಠಿ ಮಾತನಾಡುವ ರಾಜ್ಯವನ್ನ ರಚಿಸಲಾಗುತ್ತೆ. ಕರ್ನಾಟಕವು ಬೆಳಗಾವಿ ಮತ್ತು ಕಾರವಾರ ಪ್ರದೇಶದ ಬಗ್ಗೆ ವಿವಾದವನ್ನು ಮುಂದುವರಿಸಿದೆ. ಅದು ಎಲ್ಲರಿಗೂ ತಿಳಿದಿರುವಂಥದ್ದೇ. ಇದೀಗ ಅದೇ ವಿವಾದ ಭಾಷೆಯ ರೂಪಾಂತರವನ್ನು ಪಡೆದುಕೊಂಡಿದೆ. ಹೀಗೆ ಮಹಾರಾಷ್ಟ್ರದ ಇತಿಹಾಸದುದ್ದಗಲಕ್ಕೂ ಕರ್ನಾಟಕದ ನಂಟು ಬೆಸೆದುಕೊಂಡಿರೋದು ನಿಜಕ್ಕೂ ಪ್ರತಿಯೊಬ್ಬರೂ ಅರಿತುಕೊಂಡು ನಡೆಯುವುದು ಉತ್ತಮ. ಇಲ್ಲಿ ಯಾರಿಗೆ ಯಾರು ಶ್ರೇಷ್ಠರಲ್ಲ, ಯಾರಿಗೆ ಯಾರು ಕನಿಷ್ಠರಲ್ಲ. ನಾವೆಲ್ಲರೂ ಬಂದಿರುವುದು ಬದುಕುವುದಕ್ಕೆ. ನಾವು ಬದುಕೋಣ, ಪರರನ್ನು ಬದುಕಲು ಬಿಡೋಣ. ಈ ಸಾಲು ಮೊದಲು ಅರ್ಥವಾಗಬೇಕಿರುವುದು ಮಹಾರಾಷ್ಟ್ರದವರಿಗೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.